ಮಾಡಿದಾರೆ, ಅವ್ರು ಮಾಡಿದಾರೆ, ಅವ್ರ ಬಗ್ಗೆ ಹೇಳಲ್ಲ. ನಮ್ಮ ಪಾರ್ಟಿಯಿಂದ ನಾವೆಲ್ಲ ಈಗಾಗಲೇ ಭಾರತ್ ಜೋಡೋ ನ್ಯಾಯ ಯಾತ್ರಾ ಅಲ್ಲಿಂದ ಪ್ರಾರಂಭ ಆಗಿದೆ. ನಾನು ಕೂಡ ತೆಲಂಗಾಣ ಮತ್ತು ಈಗ ಡೆಹ್ರಾಡೂನ್, ಒರಿಸ್ಸಾ, ಬಿಹಾರ್, ಡೆಲ್ಲಿ ಮತ್ತು ನಮ್ಮ ಕೇರಳ ಎಲ್ಲ ಕಡೆ ಡೇಟ್ ಫಿಕ್ಸ್
ಲೋಗೋ ಇಡ್ರಿ,
ಯಾರದು?
ಆಗಿದ್ದಾರೆ. ನಾವು ಹೋಗ್ತಾ ಇದ್ದೇವೆ. ರಾಹುಲ್ ಗಾಂಧಿನೂ ಕೆಲವು ಕಡೆ ಬರ್ತಾರೆ. ನಾವು ಮೊದಲಿಂದಾನೇ ಸ್ಟಾರ್ಟ್ ಮಾಡಿದ್ದೇವೆ, ಅದ್ರಾಗೇನಿಲ್ಲ. ಯಾಕಂದ್ರೆ ಅವ್ರು ಮಾಡ್ಯಾರ ನೀವೇನ್ ಮಾಡ್ತೀರ ಅಂತಿಲ್ಲ. ಇದು ನಮ್ಮ ಪಾರ್ಟಿ ಕೆಲಸ ಅದ, ನಮ್ಮ ಪಾರ್ಟಿದು ಪ್ರೋಗ್ರಾಮ್ ನಾವು ಮಾಡ್ತೇವೆ.
ಲೋಗೋ ಡೌನ್ ಮಾಡ್ರಿ.
ಅದಕ್ಕಾಗಿ ನೀವು ಅವರಿಗೆ ನಮ್ಮ ಪಾರ್ಟಿಗೆ ಕಂಪೇರ್ ಮಾಡಕ್ ಹೋಗ್ಬೇಡಿ ಒಬ್ಬ ವ್ಯಕ್ತಿಗೆ.
ಅಲ್ಲ,
ಸೀಟ್ ಶೇರಿಂಗ್ ಈಗಾಗಲೇ ನಮ್ಮ ವಾಸ್ನಿಕ್ ಅವರ ಅಧ್ಯಕ್ಷತೆ ಕೆಳಗೆ ನಾನು ಒಂದು ಕಮಿಟಿ ಮಾಡಿದ್ದೇನೆ, 6 ಜನರ ಕಮಿಟಿ.
ಲೋಗೋ ಜರ ಕೆಳಗ್ ಮಾಡ್ಕೊರಿ ಸರ್, ಲೋಗೋ ಕೆಳಗ್ ಮಾಡ್ಕೊರಿ.
ಸ್ವಲ್ಪ ಡೌನ್ ಮಾಡ್ರಿ, ಅದೇ ಹೇಳತ್ತೀನಿ ನಾನು.
6 ಜನರ ಕಮಿಟಿ ಈಗಾಗಲೇ ಎಲ್ಲರ ಜೊತೆಯಲ್ಲಿ ಮಾತಾಡಿದ್ದಾರೆ. ಅಂದರೆ ಬಿಹಾರ್ ಜೊತೆಯಲ್ಲಿ, ಆಮೇಲೆ ನಿಮ್ಮ ಆಪ್ ಜೊತೆಯಲ್ಲಿ, ಆಮೇಲೆ TMC ಜೊತೆಯಲ್ಲಿ, ಏನು ನಮ್ಮ ಅಲಯನ್ಸ್ ಪಾರ್ಟ್ನರ್ ಇದ್ದಾರೋ ಅವರೆಲ್ಲರೂ ಸರಿ ನಾವು ಮಾತಾಡಿದ್ದೇವೆ. ಕೆಲವು ಹೊಂದಾಣಿಕೆ ಆಗಿವೆ, ಕೆಲವು ಇನ್ನೂ ಕೊನೆ ಹಂತದಲ್ಲಿದೆ.
ಏ TV5 ಜರ ಲೋಗೋ ಮ್ಯಾಗೆ ಇಡ್ತಾನಲ್ಲ.
सर, नीतीश कुमार क्या बोलते हैं?
सर, अभी बिहार के सिचुएशन के बारे में क्या बोलना चाहते हैं?
नीतीश कुमार ने अभी 11 बजे राज्यपाल।
बिहार के सिचुएशन के।